ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮ ನೆಚ್ಚಿನ real estate YouTube channel. Friends, today we have listed a 30 by 40 BDA site in Anjanapura. ವೀಕ್ಷಕರೇ, ನಾವಿವತ್ತು ಅಂಜನಾಪುರ 11th block ಅಲ್ಲಿ ಒಂದು BDA site ಅನ್ನ ಲಿಸ್ಟ್ ಮಾಡಿದ್ದೇವೆ. ವಿಡಿಯೋದಲ್ಲಿ ನೀವು ಕಾಣಬಹುದು, ಒಳ್ಳೆ ತುಂಬಾ ಪೀಸ್ಫುಲ್ ಲೊಕ್ಯಾಲಿಟಿ ಅಂತಾನೆ ಹೇಳ್ಬೋದು. ಮನೆಗಳು ಕೂಡ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗ್ತವೆ. ರೋಡ್ಗಳು ಕೂಡ ತುಂಬಾ ಚೆನ್ನಾಗಿನೇ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. BDA site ಇದಾಗಿರೋದ್ರಿಂದ ಎಲ್ಲ ಅಮ್ಯುನಿಟೀಸ್ ಕೂಡ ಅವೈಲೇಬಲ್ ಇದೆ. ಕನೆಕ್ಟಿವಿಟಿ ಹೇಳೋದಾದ್ರೆ 80 feet road just 300 meters ದೂರದಲ್ಲಿರುತ್ತೆ. ಬನ್ನೇರುಘಟ್ಟ main road ಹಾಗೂ ನೈಸ್ ರೋಡ್ ಕನೆಕ್ಟಿವಿಟಿನೂ ಕೂಡ ನೀವು ಈ ಸೈಟಿಂದ ಜಸ್ಟ್ 5 ನಿಮಿಷದಲ್ಲಿ ಕನೆಕ್ಟ್ ಮಾಡ್ಬೋದು. Quoting price is ₹13,500 per square feet. ಒಟ್ಟಾರೆ 1200 ಚದರ ಅಡಿಗಳು. ಈ ಸೈಟ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ, 8884441367 ಹಾಗೂ 8884441368. ಇನ್ನಷ್ಟು ಪ್ರಾಪರ್ಟಿಗಳ ವಿಡಿಯೋಗಳು ಬೇಕಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ YouTube channel The Property Guru. Thank you, have a nice day.